Akashvani Mangaluru. Smriti Dhwani ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಡಾಕ್ಟರ್ ಬಿ.ಎ. ವಿವೇಕ ರೈ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಕೆ ಚಿನ್ನಪ್ಪ ಗೌಡ.
ಪ್ರೊಫೆಸರ್ ಬಿ.ಎ. ವಿವೇಕ ರೈಯವರನ್ನ ಈ ಸೌಂಡ್ ಆರ್ಕೈವ್ ದಾಖಲಾತಿಗೆ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮಸ್ಕಾರ ಪ್ರೊಫೆಸರ್ ಚಿನ್ನಪ್ಪ ಗೌಡ್ರೆ.
ಒಂದು ಸಂಗತಿ ಜ್ಞಾಪಿಸುವುದಾದರೆ, ಈ ಸಂತ ಫಿಲೋಮಿನಾ ಕಾಲೇಜಿನ 75ನೇ ವರ್ಷ 100ನೇ ವರ್ಷ ಒಂದು ಸಮಾರಂಭ ಆಯಿತು ನೋಡಿ, ದೊಡ್ಡ ಸಮಾರಂಭ. ತಾವು ಹೋಗಿದ್ದೀರಿ ಅದಕ್ಕೆ, ಬಹುಶಃ ವಜ್ರ ಮಹೋತ್ಸವ ಅಂತ ಕಾಣ್ತದೆ. ಆ ಒಂದು ಮಾತು ಹೇಳಿದಿರಿ ನೀವು ಆಗ, ಯಾರು ಏನೇ ಹೇಳಲಿ, ಪುತ್ತೂರಿನಂಥ ಒಂದು ಪ್ರದೇಶದಲ್ಲಿ ಒಂದು ಸಂತ ಫಿಲೋಮಿನಾ ಕಾಲೇಜು ಬಂದದ್ದರಿಂದ ನನ್ನಂಥ, ಅಂದರೆ ನಿಮ್ಮಂಥ ಮತ್ತು ಅನೇಕರಿಗೆ ಅದು ಶಿಕ್ಷಣ ಅವಕಾಶವನ್ನು ತೆರೆದುಕೊಟ್ಟಿತ್ತು ಅಂತ. ಇದನ್ನು ಸ್ವಲ್ಪ ನಾನು ಮುಂದಕ್ಕೆ ತೆಕ್ಕೊಂಡು ಬರುವುದಾದರೆ, ನಿಮ್ಮ BSc ಮುಗಿದಾಗ ಮಂಗಳೂರಿನಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಕೇಂದ್ರ ಆಯಿತು, ಮುಂದೆ ಅದು ವಿಶ್ವವಿದ್ಯಾನಿಲಯ ಆಯಿತು. ನೀವು ಯಾವಾಗ ಈಗ ಫಿಲೋಮಿನಾ ಕಾಲೇಜ್ ಇಲ್ಲದೆ ಇರ್ತಿದ್ರೆ ಬಹುಶಃ ಉನ್ನತ ಶಿಕ್ಷಣ ಆಗ್ತಾ ಇರಲಿಲ್ಲ.
ಹೈಸ್ಕೂಲ್ ಆದಮೇಲೆ ಮತ್ತೆ ನಾನು ಕಾಲೇಜಿಗೆ ಹೋದೆ, ಫಿಲೋಮಿನಾ ಕಾಲೇಜಿಗೆ ಹೋದೆ. ಸೈಂಟ್ ಫಿಲೋಮಿನಾ ಕಾಲೇಜಿಗೆ ಹೋದಕ್ಕೆ ಏನಾಗಿದೆ ಅಂದರೆ, ಅದು ನಾನು ಕಾಲೇಜಿಗೆ ಕಲಿಬೇಕು ಅಂತಲ್ಲ, ಪುತ್ತೂರಲ್ಲಿ ಬಿಡಾರ ಇತ್ತು. ನನ್ನ ತಮ್ಮಂದು ಹೈಸ್ಕೂಲ್ ಮುಗ್ದಿರಲಿಲ್ಲ, ಹಾಗಾಗಿ ಬಿಡಾರ ಉಳಿಸ್ಕೊಳ್ಬೇಕು. ಹಾಗೆ ಏನಾಗಿದೆ ತಂದಿಡಿದ್ರೆ, ಹಾಗಾದರೆ ಇಲ್ಲಿ ಕಾಲೇಜ್ ಉಂಟಲ್ಲ ಹೋಗು ಅಂತ. ನಮಗೆ ಕಾಲೇಜ್ ಹೋಗುವಾಗ ಏನು ಓದಬೇಕು ಅಂತ ಗೊತ್ತಿಲ್ಲ, ಹಾಗೆಂತ ಗೊತ್ತು. ಆಗೇನಾಗಿದೆ ಅಂದರೆ, ಇಲ್ಲ ಸೈನ್ಸ್ ಓದಿದರೆ ಒಳ್ಳೆಯದಂತೆ. ಸೊ ನಾನು PUCಗೆ ಹೋಗಿ ಸೇರಿದೆ ಅಲ್ಲಿ ಫಿಲೋಮಿನಾ. ಅದು ಒಂದು ವರ್ಷ PUC, 64ನೇ ಇಸವಿ, 63. ಸೊ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಅಂತ. ನನಗೆ ಕಷ್ಟ ಏನಾಯಿತು ಅಂದರೆ, ಅಲ್ಲಿಯವರೆಗೆ ನಾನು 1ನೇ ಕ್ಲಾಸಿನಿಂದ ಹೈಸ್ಕೂಲ್ವರೆಗೆ ಕನ್ನಡ ಮೀಡಿಯಮಲ್ಲಿ ಓದಿದ್ದು ಮಾಧ್ಯಮ. ನನಗೆ ಅಲ್ಲಿ ಅವರು ಈ ನಮ್ಮ ಲೆಕ್ಚರ್ ಇಂಗ್ಲೀಷ್ ಹೇಳಿ ನನಗೆ ಒಂದು 3-4 ತಿಂಗಳು ಏನೂ ಅರ್ಥ ಆಗಲಿಲ್ಲ. ನಾನು ಸುಮ್ಮನೆ ಕೂತ್ಕೊಳ್ಳೋದು, ಅವರು ಇಂಗ್ಲೀಷ್ನಲ್ಲಿ ಹೊಡಿತಾ ಇರ್ತಾರೆ. ನಮಗೇನಾಗಿದೆ ಅಂದರೆ ಇಂಗ್ಲೀಷ್ ವಾಕ್ಯಗಳೇ ಗೊತ್ತಿಲ್ಲ. ಹೈಸ್ಕೂಲ್ನಲ್ಲಿ ಇಂಗ್ಲೀಷ್ ಒಂದು ಉಂಟು, ಅದು ಯಾವುದು ಓದುವುದು, ಅದಕ್ಕೆ ಪದ್ಯಕ್ಕೆ ಒಂದು ಅರ್ಥವೋ ಸಾರಾಂಶವೋ ಶಬ್ದಾರ್ಥವೋ ಬರೀ ಅಷ್ಟೇ. ಕೋರ್ಸ್ ಬಿಡಬೇಕು ಅನ್ನುವಷ್ಟು ಆಯಿತು ಈಗ ಇಂಗ್ಲೀಷ್ನಲ್ಲಿ ಏನು ಮಾತ್ರ. ಕೊನೆಗೇನಾಯಿತು ಅಂದರೆ, ನಾವು ಸ್ವಲ್ಪ ಬಾಯಿ ಪಾಠ ಮಾಡಿ ಬರೆಯುವುದು ಈ ಥರದ್ದು ಇದು ಏನೋ ಮಾಡಿ ಫಿಸಿಕ್ಸು. ಮತ್ತು ಇನ್ನೊಂದು ಪುಣ್ಯಕ್ಕೆ ಏನಿತ್ತಂದರೆ ಪ್ರಾಕ್ಟಿಕಲ್ಸ್ ಇತ್ತು, ಅದಕ್ಕೆ ಮಾರ್ಕ್ ಇದೆ. ಸೊ ಅದು ನಾನು ಸ್ವಲ್ಪ ಏನಾಗಿದೆ, ಈ ಫಿಸಿಕ್ಸು ಕೆಮಿಸ್ಟ್ರಿ ಪ್ರಾಕ್ಟಿಕಲ್ಸಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಕಲಿತೆ ಹೇಗೆ ಮಾಡೋದು ಅಂತ. ಸ್ವಲ್ಪ ನಾವು ಹಳ್ಳಿಯಲ್ಲಿದ್ದೆ ಅದೆಲ್ಲ ಪಕ್ಕ ಗೊತ್ತಾಗ್ತದೆ, ಈ ಸಣ್ಣ ಸಣ್ಣ ಕೆಲಸಗಳು, ಇದೆಲ್ಲ ದೊಡ್ಡದೆಲ್ಲ ಗೊತ್ತಾಗೋದಿಲ್ಲ. ಹಾಗೆ ಕಲಿತ ಮೇಲೆ ಆಯಿತು, ಒಂದು ಏನಾಯಿತು, ಒಂದು ಪಾಸ್ ಆಯಿತು ಅಷ್ಟೇ. ಏನು ಅದೇನು ಸೆಕೆಂಡ್ ಕ್ಲಾಸ್ ಪಾಸ್ ಏನು ಅಷ್ಟೇ, ಏನು ಒಳ್ಳೆಯ ಮಾರ್ಕ್ ಏನಿರಲಿಲ್ಲ. ಆದರೆ ಆಗೇನಾಯಿತು ಅಂದರೆ, ಕನ್ನಡಕ್ಕೆ ಆಗ ಮೊಳೆಯಾರ್ ಅಂತ ಒಬ್ಬರು ಕನ್ನಡ ಅಧ್ಯಾಪಕರಿದ್ದರು. ಅವರು ವೆಂಕಟರಮಣ ಭಟ್ಟ ಮೊಳೆಯಾರ ಅಂತ ಹೆಸರು, BB Moleyar ಅಂತ. ಒಳ್ಳೆಯ ಪಾಠ ಮಾಡ್ತಾಯಿದ್ರು.
ನನಗೆ ನೆನಪಿದೆ, ಅದು ಜೀವಂದರ ಚರಿತೆಯ ಸಂಗ್ರಹ ಅಂತ ನಮಗೆ ಪಠ್ಯ ಇದ್ದದ್ದು. ನನಗೆ ಅಲ್ಲಿವರೆಗೆ ಹಳಗನ್ನಡದ್ದೇನು ಗೊತ್ತೇ ಇಲ್ಲ. ಆದರೆ ಈ ಮೊಳೆಯಾರವರ ಜೀವಚರಿತೆ ಸಂಗ್ರಹ, ಅದರ ಅದು ಶಂಪು ಕಾವ್ಯದ ಒಂದು ಸಂಗ್ರಹ, ಅದು ಹಳಗನ್ನಡ ಸಂಪರ್ಕ ಇಲ್ಲ. ಆದರೆ ಜೀವನಚರಿತೆ ಸಂಗ್ರಹ ನನಗೆ ಅದನ್ನು ಅವರು ಪಾಠ ಮಾಡೋದು ಕೇಳಿದ ಮೇಲೆ ಕನ್ನಡದಲ್ಲಿ ಭಾಳ ವಿಶೇಷ ಆಸಕ್ತಿ ಬಂತು. ಆಮೇಲೆ ಅಲ್ಲಿ ಪಾಸಾದ ಕಾರಣ ಅಂತ ಹೇಳಿದರೆ BSc ಮಾಡುವಂಥ, ಮತ್ತೇನು ಮಾಡೋದು, BSc physics, chemistry, maths minor. ಆಗ ಮೈಸೂರು ಯೂನಿವರ್ಸಿಟಿ ಅಲ್ಲ. ಫಿಸಿಕ್ಸಿನಲ್ಲಿ ಮತ್ತೆ ಸಬ್ಜೆಕ್ಟ್ಗಳು ಪ್ರಾಪರ್ಟೀಸ್ ಆಫ್ ಮ್ಯಾಟರ್, ಸೌಂಡು, ಆಮೇಲೆ ಕೆಮಿಸ್ಟ್ರಿಯಲ್ಲಿ ಇನಾರ್ಗ್ಯಾನಿಕ್ ಕೆಮಿಸ್ಟ್ರಿ, ಆರ್ಗ್ಯಾನಿಕ್, ಫಿಸಿಕಲ್, ಅದಕ್ಕೆ ಪ್ರಾಕ್ಟಿಕಲ್ದು ಮೂರು ಮೂರು ಮಂದಿ ಲೆಕ್ಚರ್ಗಳು. ನನಗೆ ಏನಾಗಿದೆ, ಕೂತ್ಕೊಂಡು ನಿಧಾನಕ್ಕೆ ಈ ಪ್ರಾಕ್ಟಿಕಲ್ನಲ್ಲಿ ಏನಾಗಿದೆ, ಸ್ವಲ್ಪ ಡೆಮಾನ್ಸ್ಟ್ರೇಟ್ ಸಹಾಯ ಮಾಡ್ತಾಯಿದ್ರು ಎಲ್ಲ. ನಾವು ಹೇಳು ಸ್ವಲ್ಪ ನಮಗೆ ಅದು ಏನು ಹೇಗೆ ರಿಸಲ್ಟ್ ಬರ್ತದೆ ಕೇಳಿ ಅದು ಮಾಡಿ ಏನಾಗಿದೆ. ಆದರೆ ಈ ಕನ್ನಡ ನನಗೇನಾಯಿತು, ಅನುಕೂಲ ಆಯಿತು. ಇಂಗ್ಲೀಷ್ ಇತ್ತಾರೆ, ಇಂಗ್ಲೀಷ್ ನಾನು ಭಾಳ ದೊಡ್ಡ ಅದರಲ್ಲಿ ಪ್ರಾವೀಣ್ಯ ಪಡೀಲಿಲ್ಲ. ನಾನು ನೇರ ಹೇಳೋದಾದರೂ ಕೂಡ ನಮಗೆ ಫಾದರ್ ಕ್ಯಾಸ್ಟಲಿನೋ ಅಂತ ಅವರು ಆಗ ವಾರ್ಡನ್ ಇದ್ದರು, ಮುಂದೆ ಪ್ರಿನ್ಸಿಪಾಲ್ ಆಗಿದ್ದರು. ಅವರದ್ದು ಪಾಠ ಭಾಳ ಆಸಕ್ತಿ. ಯಾಕೆಂದರೆ ಅವರು ಇಂಗ್ಲೀಷ್ ಕಿಂಗ್ಲಿಯರ್ ಪಾಠ ಮಾಡುವಾಗಲೂ ತುಳುವಿನಲ್ಲಿ ಮಾತಾಡ್ತಾಯಿದ್ರು, ತುಳುವಿನಲ್ಲಿ, ಕನ್ನಡದಲ್ಲಿ ಎಲ್ಲ. ಅವರದೊಂದು ಭಾಳ ಜೋಕ್ ಪಟ್ಲೇರೆ ಪುಳ್ಳಿ ಅಂತ ಅದು ಎಲ್ರಿಗೂ ಆ ಕಾಲದವರು. ಹಾಗಾಗಿ ಏನಾಗಿದೆ, ನಮಗೆ ಕ್ಯಾಸ್ಟಲಿನೋ ಪಾಠ ಅಂದರೆ ಇಂಗ್ಲೀಷಿಗಿಂತ ಹೆಚ್ಚಾಗಿ ಅವರು ಬೇರೆ ಭಾಷೆ ಮಾತಾಡ್ತಾರೆ ಅಂತ ಭಾಳ ಲೈವ್ಲಿ ಆಗಿದ್ದರು. ಅದರಿಂದ ನಾವು ಇಂಗ್ಲೀಷ್ನಲ್ಲಿ ಕೂಡ ಭಾಳ ಪ್ರಾವೀಣ್ಯ ಇಲ್ಲದೆ ಹೋದರೂ ಕೂಡ ಒಬ್ಬ ಕಿಂಗ್ಲಿಯರ್ ಓದಲಿಕ್ಕಾಯಿತು. ಆಮೇಲೆ BScಯ ಕನ್ನಡದಲ್ಲಿ ನಮಗೆ ಗುಲ್ಗೋತ ಮತ್ತು ವೈಶಾಖಿ ಪಠ್ಯ ಆಗಿತ್ತು, ಗೋವಿಂದ ಪೈ ಅವರದ್ದು. ಅದನ್ನು ಮೊಳೆಯಾರ ಪಾಠ ಮಾಡಿತ್ತು. ನಯಸೇನ ಧರ್ಮಾಮೃತ ಸಂಗ್ರಹ ಪಾಠ ಮಾಡಿ. ಹಾಗಾಗಿ ನನಗೇನಾಯಿತು, ಹಳಗನ್ನಡ ಓದುವ ಒಂದು ದೊಡ್ಡ ಒಂದು ಅಭ್ಯಾಸವನ್ನು ನಾನು ಕಲಿತದ್ದು ಫಿಲೋಮಿನಾ ಕಾಲೇಜಿನಲ್ಲಿ. ಹಾಗೇನಾಯಿತು, ಈ ಎರಡನೇ ಭಾಷೆಯಲ್ಲಿ ಕನ್ನಡದಲ್ಲಿ ಅತ್ಯಧಿಕ ಅಂಕ ಬಂದವರಿಗೆ ಕಾಲೇಜ್ ಡೇಯಲ್ಲಿ ಬಹುಮಾನ, ನನಗೆ ಮೊದಲನೇ ಬಹುಮಾನ ಸಿಕ್ತು. ಅದು ಪುಸ್ತಕ ಯಾವುದಂದರೆ ಪಿಲ್ಗ್ರಿಮ್ಸ್ ಪ್ರೋಗ್ರೆಸ್ ಅಂತ ಪುಸ್ತಕ ನನಗೆ ಈಗಲೂ ನನ್ನ ಹತ್ರ ಇದೆ. ನನಗೆ ಕನ್ನಡದಲ್ಲಿ ಮೊದಲನೆಯ ಇದು ಸ್ಥಾನ ಪಡೆದುದಕ್ಕಾಗಿ, ಅಂದರೆ ಕಾಲೇಜಿನ ಮಾರ್ಕಿನಲ್ಲಿ ನನಗೆ ಕೊಟ್ಟಿರುವುದು. ಸ್ವಲ್ಪ ಮಟ್ಟಿಗೆ ನನ್ನದು ಅಭ್ಯಾಸ ಮಾಡಿ ಎಲ್ಲ ಮಾಡಿ ಸೆಕೆಂಡ್ ಕ್ಲಾಸ್ನಲ್ಲಿ ನಾನು ಪಾಸಾದೆ. ಆದರೆ ನನಗೇನಾಗಿದೆ ಅಂದರೆ ಅದರಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನುವುದು ಸಾಧ್ಯ ಇರಲಿಲ್ಲ ಕೂಡ, ಸಾಧ್ಯ ಇರಲಿಲ್ಲ. ಆದರೆ ಆ ಕಾಲಕ್ಕೇನಾಯಿತು, ಫಿಲೋಮಿನಾ ಕಾಲೇಜು ನನಗೆ ಕೊಟ್ಟ ಇನ್ನೊಂದು ಅಂಶ ಭಾಳ ನಾನು ನೆನೆಸ್ಕೊಳ್ಬೇಕಾದ್ದು NCC. ಆಗ NCC ಕಡ್ಡಾಯ ಇತ್ತು. ಹಾಗೆ ನಾನು PUCಯಲ್ಲಿ 1 ವರ್ಷ, BScಯಲ್ಲಿ 2 ವರ್ಷ ಇದ್ದೆ. BSc 2 ವರ್ಷದಲ್ಲಿ 2 ಕ್ಯಾಂಪ್ ಅಟೆಂಡ್ ಮಾಡಿದೆ, ಒಂದು ಮಡಿಕೇರಿಯಲ್ಲಿ, ಇನ್ನೊಂದು ಸೋಮವಾರಪೇಟೆಯಲ್ಲಿ. ಆದರೆ ಶಿಸ್ತು ಕಲಿತದ್ದು ವೆಂಕಟರಾಮಯ್ಯ ಅಂತ ನಮ್ಮ NCC officer, PD ಇದ್ದರು ಫಿಲೋಮಿನಾ, ಒಳ್ಳೆಯ ಶಿಸ್ತಿನ ಮನುಷ್ಯ, ನನಗೆ ನೆನಪಿದ್ದೆ ಈಗಲೂ ಕೂಡ. ಇತ್ತೀಚೆಗೆ ಅವರು ತೀರಿ ಹೋದರು ಅಂತ ಕೇಳಿದ್ದೆ ಕಳೆದ ವರ್ಷ. ಹಾಗಾಗಿ ಒಂದು NCC ನಾನು ಮುಂದುವರೆಸ ಹೋದರೂ ಕೂಡ ಒಂದು ಶಿಸ್ತನ್ನು ಕಲಿಸಿತ್ತು ನನಗೆ. ಕಾಲೇಜಿನಲ್ಲಿ ಕೂಡ ಫಾದರ್ ಸೆರಾವ್ ಅಂತ ಪ್ರಿನ್ಸಿಪಾಲ್ ಇದ್ದರು, ಬಹಳ ಶಿಸ್ತಿನ ಮನುಷ್ಯ, ನಿಯಮದ ಮನುಷ್ಯ. ಹಾಗಾಗಿ ನನ್ನ ಬದುಕಿನಲ್ಲಿ ನಾನು ಮೊಳೆಯರಿಂದ ಈ ಹಳೆಗನ್ನಡ ಮತ್ತು ಕನ್ನಡ ಕಾವ್ಯಗಳ ಅಧ್ಯಯನದ ಒಂದು ಒಳ್ಳೆಯ ಜ್ಞಾನ ಪಡೆದೆ.
ಈ ಫಾದರ್ಗಳ ಒಂದು ಕಾಲೇಜಿನಿಂದ ಬದುಕಿನ ಶಿಸ್ತು ಕಲಿತೆ. ನನಗೆ ಈಗಲೂ ನೆನಪಿದೆ, ನಾನು ಎಜುಕೇಷನ್ ದೃಷ್ಟಿಯಿಂದ ನ್ಯಾಷನಲ್ ಲೋನ್ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡಿದ್ದೆ. ನನಗೆ 3 ವರ್ಷವೂ ಅದನ್ನು ಫಾದರ್ ಸೆರಾವು ಪ್ರಿನ್ಸಿಪಾಲ್ಸು ರೆಕಮೆಂಡ್ ಮಾಡಿ ಕೊಟ್ಟು, ಈಗಲೂ ನೆನಪಿದೆ. ಅವರು ಕೊಡದಿದ್ದರೆ ನಾನು BSc ಮಾಡ್ತಾ ಇರಲಿಲ್ಲ. ಅಲ್ಲಿ ಏನಿತ್ತು ಅಂದರೆ, ನಾವು ಈ ಸಾಲ ತೊಗೊಂಡದ್ದನ್ನು ಸರ್ಕಾರಕ್ಕೆ ನಾವು ಮತ್ತೆ ಕಟ್ಟಬೇಕು, ಅಧ್ಯಾಪನ ವೃತ್ತಿ ತೊಗೊಂಡ್ರೆ ಕಟ್ಟಲಿಕ್ಕಿಲ್ಲ ಅನ್ನೋದು. ಆಮೇಲೆ ಫ್ರೀಶಿಪ್ ಕೂಡ ನನಗೆ ಆ ಫಿಲೋಮಿನಾ ಕಾಲೇಜ್ ಈಗಲೂ ನನಗಿರುವ ಕೃತಜ್ಞತೆ ಅಂದರೆ, ನಮ್ಮಂಥ ಅನೇಕ ಮಧ್ಯಮ ಕೆಳಮಧ್ಯಮದ ವಿದ್ಯಾರ್ಥಿಗಳಿಗೆ ಅವರು ಮಾಡಿದ ಸಹಾಯ ಇದೆ ಅಲ್ಲ, ಫ್ರೀಶಿಪ್ಪು ಲೋನ್ ಸ್ಕಾಲರ್ಶಿಪ್ಪಿನಲ್ಲಿ ಅದು. ಆಮೇಲೆ NCCಯ ಶಿಸ್ತು, ಎಲ್ಲ ದೃಷ್ಟಿಯಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಬಹಳ ಅಂತ ನಾನು ಹೇಳಲಾರೆ. ಆದರೆ ಈ ಎಲ್ಲವುಗಳ ದೃಷ್ಟಿಯಿಂದ ಕೂಡ ನನಗೆ ಫಿಲೋಮಿನಾ ಕಾಲೇಜು ನನ್ನ ಮುಂದಿನ ಬದುಕಿನಲ್ಲಿ ನನಗೆ ಹೊಸ ಒಂದು ತಿರುವನ್ನು ಕೊಟ್ಟಂಥ ಕಾಲೇಜು.
ನೀವು ಯಾವಾಗ ಈಗ ಫಿಲೋಮಿನಾ ಕಾಲೇಜ್ ಇಲ್ಲದೆ ಇರ್ತಿದ್ದರೆ ಬಹುಶಃ ಉನ್ನತ ಶಿಕ್ಷಣ ಆಗ್ತಾ ಇರಲಿಲ್ಲ. ಇದನ್ನೇ ಸ್ವಲ್ಪ ನಾವು ನಿಮ್ಮ ಉನ್ನತ ಶಿಕ್ಷಣ ಅಂದರೆ MA ಮಾಡುವ ಹೊತ್ತಿಗೆ ನೀವು ಇಲ್ಲಿ ಮಂಗಳಗಂಗೋತ್ರಿಯ ಕನ್ನಡ MA ತಂಡದ ಮೊದಲ ವಿದ್ಯಾರ್ಥಿ ನೀವು. 68ರಿಂದ 70, ಸೊ 71ಕ್ಕೆ ಮುಗಿದು ಮತ್ತು ಅಲ್ಲೇ ನೀವು ನಿಮ್ಮ ಅಧ್ಯಾಪನ ವೃತ್ತಿಯನ್ನು ಆರಂಭಿಸಿದಿರಿ ನೀವು.
8ರಿಂದ 70.
ಈಗ ಇದೇ ಬಹಳ ಬಹಳ ಮುಖ್ಯವಾದದ್ದು ಏನು ಅಂತಂದರೆ, ಒಂದು ಸೈನ್ಸ್ ವಿದ್ಯಾರ್ಥಿಯೊಬ್ಬ ಕನ್ನಡದ ಒಳ್ಳೆಯ ಹಿನ್ನೆಲೆ, ಅದು ಕಾರಂತರಿಂದ ಇರ್ಬೋದು, ಬಾಲವನ ಇರ್ಬೋದು, ನಿಮ್ಮ ಸ್ವಂತ ಓದಿರ್ಬೋದು, ತಂದೆ ಇರ್ಬೋದು, ಅಥವಾ ಮೊಳೆಯರಂಥವರ ಪಾಠ ಇರ್ಬೋದು, ಸಾಹಿತ್ಯದಲ್ಲಿ ಪ್ರೀತಿ ಬಂದ ಒಂದು ಸಂದರ್ಭದಲ್ಲಿ ಇಲ್ಲಿ ಕನ್ನಡ MA ಆರಂಭ ಆಯಿತು ಇಲ್ಲಿ ನಮ್ಮ ಕೊಣಾಜೆಯಲ್ಲಿ. ಹಾಗಾಗಿ ಈ ಅವಕಾಶ ಏನಿದೆ, ಮಂಗಳೂರಿನಲ್ಲಿ ಸ್ನಾತಕೋತ್ತರ ಕೇಂದ್ರ ಮೈಸೂರು ವಿಶ್ವವಿದ್ಯಾಲಯದ ಆರಂಭ ಆದ ಹೊತ್ತಿಗೆ ನೀವು BScಯ ವಿದ್ಯಾರ್ಥಿ ಆದರೂ ಕೂಡ ಕನ್ನಡದ ಒಂದು ಪ್ರವೇಶ ವಿದ್ಯಾರ್ಥಿ ಆದರೆ ನೀವು. ಹಾಗಾಗಿ ಈ ಪ್ರಯಾಣ ಬಹುಶಃ ನಮ್ಮ ಶಿಕ್ಷಣದ ಭಾಳ ಉನ್ನತ ಪದವಿ MA ಮತ್ತು PhD ಈ ಅವಧಿಯ ದಿನಗಳಲ್ಲಿ ಇಲ್ಲಿಯ ಕನ್ನಡದ ವಾತಾವರಣ ಮತ್ತು ನಿಮ್ಮ ಕನ್ನಡದ ಓದು, ಅದರ ನೆನಪುಗಳನ್ನು ಸ್ವಲ್ಪ ಹೇಳಿ ಸರ್.
ಈಗ ಒಂದು ನಂದು BSc ಆಗಿರುವುದು 1967ರಲ್ಲಿ. ಈ ಸ್ನಾತಕೋತ್ತರ ಮೈಸೂರು ವಿಶ್ವವಿದ್ಯಾಲಯದ ಮಂಗಳೂರಾಗಿದ್ದು 1968ರಲ್ಲಿ. ಮಧ್ಯೆ ಒಂದು ವರ್ಷ ಇತ್ತು. ಅದು ನನಗೇನಿತ್ತು ಅಂದರೆ 67 ಆದ ಮೇಲೆ ಆಗ ಕರಾವಳಿಯಲ್ಲಿ ಕೂಡ ಸ್ನಾತಕೋತ್ತರ ಶಿಕ್ಷಣ ಇರಲಿಲ್ಲ, ಮೈಸೂರಿಗೆ ಹೋಗಬೇಕಾಗಿತ್ತು. ಆ ಒಂದು ಎರಡು ಕಾರಣ ನನಗೆ MSc ನನಗೆ ಅನಿವಾರ್ಯ ಏನಿಲ್ಲ, ಯಾಕಂದರೆ MSc ಮಾಡಬೇಕು ಫಿಸಿಕ್ಸಿನಲ್ಲಿ ಇದ್ದದಲ್ಲಿ ಸ್ವಲ್ಪ ಒಳ್ಳೆ ಮಾರ್ಕ್ ಇದ್ದದ್ದು ಫಿಸಿಕ್ಸ್, ಕೆಮಿಸ್ಟ್ರಿ ಇನ್ನೂ ಕಮ್ಮಿ ಇತ್ತು, ಮ್ಯಾಥ್ಸು ಮೈನರ್ ಆದ ಕಾರಣ ಆಗ್ತಾ ಇರಲಿಲ್ಲ. ನಾನು ಅರ್ಜಿ ಹಾಕಿದ್ದು ಮೈಸೂರು ಯೂನಿವರ್ಸಿಟಿಗೆ ಫಿಸಿಕ್ಸಿಗೆ ಹಾಕಿದೆ 67ರಲ್ಲಿ ಪಾಸಾದ ಮೇಲೆ ಸೀಟ್ ಸಿಗಲಿಲ್ಲ. ಮತ್ತೇನಾಯಿತು ಅಂದರೆ ಬೇರೆ ನನಗೇನು ಅವಕಾಶ ಇಲ್ಲ, ಯಾಕಂದರೆ ಆಗ ಏನು ಕೊನೆಗೆ ನಾನೇನು ಮಾಡಿದೆ, ನನಗೆ ಒಂದು ಕೆಲಸ ಬೇಕಾಗಿತ್ತು, ಭಾಳ ಭಾಳ ಜರೂರಾಗಿ ಬೇಕಾಗಿತ್ತು. ನಾನು ಕಲಿತ ಪುತ್ತೂರು ಬೋರ್ಡ್ ಸ್ಕೂಲ್ನಲ್ಲಿ ಒಂದು ವರ್ಷ ನಾನು ವಿಜ್ಞಾನದ ಅನ್ಟ್ರೈನ್ಡ್ ಟೀಚರಾಗಿ ಅಧ್ಯಾಪಕನಾದೆ.
ಅದು ನನ್ನ ಪಾಲಿಗೆ ಅದೊಂದು ದೊಡ್ಡ ಕೆಲಸನೇ, ದೊಡ್ಡ ಕೆಲಸ ಎರಡು ದೃಷ್ಟಿಯಿಂದ. ಒಂದು, ನನಗೆ ಒಂದು ಸಣ್ಣ ಸಂಪಾದನೆ 180 ರೂಪಾಯಿ ಸಂಬಳ ಇತ್ತು ಆಗ, ಅದೊಂದು ನನಗೆ ಅಗತ್ಯ ಇತ್ತು ಆ ಕಾಲಕ್ಕೆ, ಒಂದು 8 ತಿಂಗಳು. ಇನ್ನೊಂದು, ನಾನು ಅಧ್ಯಾಪನ ವೃತ್ತಿ ತಗೊಳ್ಳಿಕ್ಕೆ ಅದೊಂದು ಕಾರಣ. ಏನು ಮುಂದೆ ನಾನೀಗ ಯೂನಿವರ್ಸಿಟಿಗೆ ಲೆಕ್ಚರ್ ಆಗಿ ಬಂದರೂ ಕೂಡ ಅಧ್ಯಾಪನ ವೃತ್ತಿಯ ನನ್ನಿಂದ ರುಚಿ ಹಿಡಿದದ್ದುಂಟಲ್ಲ, ಅದು ಹೈಸ್ಕೂಲ್ ಮಾಸ್ಟ್ರಾಗಿ. ನಾನು ಆಗ 8ನೇ 8th ಸ್ಟ್ಯಾಂಡರ್ಡ್ನಲ್ಲಿ ಆಗ ABCDF ಅಂತ ಇತ್ತು. ಆ 8ರಲ್ಲಿ ಆಗಿ ಅದರಲ್ಲಿ ನಾನು ಒಂದು ಬಿಟ್ಟರೆ ಎಲ್ಲ ಕ್ಲಾಸಿಗೂ ನಾನು ಅಧ್ಯಾಪಕ. ಸೈನ್ಸ್ ಒಂದು, ಇಂಗ್ಲೀಷ್, ಇನ್ನೊಂದು ಲೆಕ್ಕ. 9ನೇ ಕ್ಲಾಸಿನಲ್ಲಿ ಒಂದಕ್ಕೆ ಸೆಕ್ಷನಿಗೆ ನಾನು ಬರೇ, ಹಾಗಾಗಿ 8ನೇ ತರಗತಿಯ ಅಧ್ಯಾಪಕ ಅಂತ ನನಗೆ ಹೆಸರು ಆ ಕಾಲದಲ್ಲಿ. ಹೆಚ್ಚಿನ ಕಡೆ ನಾನು ಪಾಠ ಕನ್ನಡದಲ್ಲಿ ಪಾಠ ಮಾಡೋದು, ಕನ್ನಡ, ವಿಜ್ಞಾನ. ಹಾಗಾಗಿ ನನ್ನ ಅನೇಕ ವಿದ್ಯಾರ್ಥಿಗಳು, ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಈಗ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಿದ್ದಾರಲ್ಲ ಪ್ರೊಫೆಸರ್ ಈಶ್ವರ ಭಟ್ರು, ಅವರು 8ನೇ ಕ್ಲಾಸಲ್ಲಿ ನನ್ನ ಸೈನ್ಸ್ ವಿದ್ಯಾರ್ಥಿ.
ಈಶ್ವರ ಭಟ್
ಅವರು ಒಂದು ಬಾರಿ ಮೊನ್ನೆ ಹೇಳಿದರು ಕೂಡ, ನನ್ನ ವಿದ್ಯಾರ್ಥಿಯಾಗಿದ್ದರು. ಅನೇಕ ಮಂದಿ ಪುತ್ತೂರಿನ ಜೇಲಾಚಾರ ಮಗ ಅವರೆಲ್ಲ ಬಲರಾಮಾಚಾರ್ಯ, ಅವರು ಈ ಸ್ಟ್ಯಾಂಡರ್ಡ್ ನನ್ನ ವಿದ್ಯಾರ್ಥಿ.
ಆಚಾರ್ಯ
ಈ ಥರ ಅನೇಕರು ಇದ್ದಾರೆ. ಮತ್ತು ಅನೇಕ ಅಲ್ಲಿಯ ದೊಡ್ಡ ಈ ವ್ಯಾಪಾರಿಗಳ ಹೆಣ್ಣು ಮಕ್ಕಳೆಲ್ಲ ನನ್ನ ವಿದ್ಯಾರ್ಥಿಗಳೇ. ಅಲ್ಲಿ ನೀವೆಲ್ಲ ಸಂಜೀವ್ ಶೆಟ್ಟರ ಮಗಳು ಎಲ್ಲ ಆ ಕಾಲದಲ್ಲಿ ನಾನು ಅನೇಕ ಒಂದು ಆ ಕಾಲಕ್ಕೆ ಈಗ ಹೇಳ್ಬೋದಿಲ್ವೋ ಗೊತ್ತಿಲ್ಲ, ಈ ಅಧ್ಯಾಪಕರು ಹೊಡೆಯುವ ಕ್ರಮ ಇತ್ತು ಮಕ್ಕಳಿಗೆ. ನಾನು ಹೊಡೆದಿದ್ದೇನೆ. ಅದು ಒಂದು ರೀತಿಯಲ್ಲಿ ಏನಾಗಿದೆ ಆ ಕಾಲಕ್ಕೆ ಅದು ಒಂದು ಅಗತ್ಯ ಇತ್ತು. ಒಂಥರ ಸ್ವಲ್ಪ ಏನಾಗಿದೆ, ಸರಿ ಉತ್ತರ ಬರೆಯದಿದ್ದರೆ, ಲೆಕ್ಕ ಮಾಡೋದಿದ್ದರೆ ಆ ಥರದ್ದಿತ್ತು ಅದು. ಆದರೆ ನನಗೆ ಆ 8 ತಿಂಗಳ ಪಾಠದಲ್ಲಿ ಚಿನ್ನಪ್ಪ ಹೋದ್ರೆ 8ನೇ ಕ್ಲಾಸಿನ ಮಕ್ಕಳ ಪ್ರಾಯ ನಿಮ್ಗೆ ಗೊತ್ತಾಗ್ಬೋದು, ಅವಳ ಪ್ರೀತಿ ಇದೆ ಅಲ್ಲ. ನಾನು ಅನ್ಟ್ರೈನ್ಡ್, ನನಗೆ ಮುಂದೆ ಕಂಟಿನ್ಯೂಷನ್ ನಾನು ಅದಕ್ಕೆ MA ಮಾಡಲಿಕ್ಕೆ ಅಂತಲ್ಲ, ಹೇಗೂ ನಾನು ಅಲ್ಲಿಂದ ರಿಲೀವ್ ಆಗಬೇಕು. ಪ್ರತಿ ಕ್ಲಾಸಿನಲ್ಲಿಯೂ ಮಕ್ಕಳು ಗೊಳೋ ಅಂತ ಒಂದು ಒಳ್ಳೆಯ ಮನೆಯಲ್ಲಿ ಯಾರು ತೀರಿ ಹೋದಾಗ ಅತ್ತ ಕ್ರಮ ನೋಡಿದರೆ, ಅಂದರೆ ನನಗೆ ಈಗಲೂ ಕೂಡ ಒಂದು ಆ ಮಕ್ಕಳ ಪ್ರೀತಿಯನ್ನು, ಜೊತೆಗೆ ನಾನು ಟ್ರೈನಿಂಗು ನನಗೆ B.Ed ಏನು ಇರಲಿಲ್ಲ, ಆದರೂ ನಾನೊಂದು ಅಧ್ಯಾಪನವನ್ನು ಮಾಡಿ ಒಳ್ಳೆಯ ಅಧ್ಯಾಪಕ ಹೆಸರು ಪಡೆದೆ. ಹಾಗಾಗಿ ನನಗೆ ಆಗಲೇನಿದೆ ಅಂದರೆ ಏನಾದರೂ ಒಬ್ಬ ಅಧ್ಯಾಪಕ ಆಗಬೇಕು ಅಂತ ತಲೆಯಲ್ಲಿ ಒಂದಿತ್ತು. ಇದು ಒಂದು 8 ತಿಂಗಳ ಮಧ್ಯದ ಒಂದು ಬಿಡುವು ಆದರೂ ಕೂಡ ನನ್ನ ಬದುಕಿನ ಬಹಳ ಮುಖ್ಯ ಒಂದು ತಿರುವು. ನಾನು ಒಂದು ವರ್ಷ ವಿಜ್ಞಾನದ ಅಧ್ಯಾಪಕನಾಗಿ ಬೋರ್ಡ್ ಸ್ಕೂಲಲ್ಲಿ ಪಾಠ ಮಾಡಿದ್ದು. ಈಗ ನೀವು ಕೇಳಿದ್ದೀರಿ, ಅಷ್ಟೊತ್ತಿಗೆ ಏನಾಯಿತು, 68ರಲ್ಲಿ ಒಂದು ವರ್ಷ ನಂತರ ಮೈಸೂರು ವಿಶ್ವವಿದ್ಯಾಲಯ ತನ್ನ ಸ್ನಾತಕೋತ್ತರ ಕೇಂದ್ರ ಮಂಗಳೂರಲ್ಲಿ ಆರಂಭ ಮಾಡಿತು. 3 ವಿಷಯ, ಒಂದು ಕನ್ನಡದಲ್ಲಿ MA, ಫಿಸಿಕ್ಸ್ನಲ್ಲಿ MSc, ಮ್ಯಾಥಮೆಟಿಕ್ಸಲ್ಲಿ MSc, ಮೂರೇ ವಿಷಯದ ಬಗ್ಗೆ. ಅದು ಕನ್ನಡ MAಯನ್ನು ಮೊದಲು ಸೈಂಟ್ ಅಲೋಸಸ್ ಕಾಲೇಜಿನ ಒಂದು 2 ಕೋಣೆ ಕೊಟ್ಟರು ಅವರು, ಅಲ್ಲಿ ಮಾಡಿದರು. ಈ ಫಿಸಿಕ್ಸ್ MSc ಮತ್ತು ಮ್ಯಾಥಮೆಟಿಕ್ಸ್ MScಯನ್ನು ಆಗಿನ KREC ಕಾಲೇಜಿನಲ್ಲಿ ಅವರು ಸ್ಥಳ ಕೊಟ್ಟರು. ಅದಂದರೆ ಅಲ್ಲಿ ಮಾಡಿದ ಆ ಎಲೋಸಸ್ ಕಾಲೇಜಿನಲ್ಲಿ ಕೋರ್ಸ್ ಅಲ್ಲ, ಅವರ ಸ್ಥಳ ಮಾತ್ರ.
ಪ್ರೊಫೆಸರ್ ಪರಮೇಶ್ವರ ಭಟ್ರು ಅದಕ್ಕೆ ಮುಖ್ಯಸ್ಥರು ಅಂತ ಬಂದರು. ನನಗೆ ಅವರ ಹೆಸರು ಕೂಡ ಗೊತ್ತಿರಲಿಲ್ಲ. ನಾನು ಮತ್ತೇನು ಮಾಡಿದೆ, ಇಲ್ಲಿ ಕೇಂದ್ರ ಆಯ್ತಲ್ಲ ಅಂತ ನಾನು ಎರಡು ಅರ್ಜಿ ತರಿಸಿದೆ. ಒಂದು ಅರ್ಜಿ ಫಿಸಿಕ್ಸ್ MScಗೆ ಮಾಡಿ ಮಂಗಳೂರು ಕೇಂದ್ರಕ್ಕೆ ಕಳಿಸಿದೆ. ಇನ್ನೊಂದು ಆಗ ನವಭಾರತ ಪತ್ರಿಕೆ ಮಾತ್ರ ಅಲ್ಲಿ ಒಂದು ಸಾಲಿತ್ತು, ಯಾವುದು BScಯಲ್ಲಿ ಮಾಡಿಯೂ 55% ಹೆಚ್ಚು ಮಾರ್ಕ್ ಇದ್ದವರು ಅಪ್ಲೈ ಮಾಡ್ಬೋದು ಅಂತ ಇತ್ತು. ನಾನು ತಮಾಷೆಗೆ ಏನು ಮಾಡಿದೆ ಅಂದರೆ ಅದನ್ನು ತುಂಬಿಸಿ ಕಳಿಸಿದೆ. ನನಗೇನೆಂದರೆ MS physics ಸಿಗ್ತದೆ, ಇಲ್ಲ ಇದ್ದರೆ ತೊಂದರೆ ಇಲ್ಲ, ಮಾಸ್ಟ್ರಾಗಿ ಹೋಗ್ಬೋದು, ಕನ್ನಡ MAಗೆಲ್ಲ ಯಾರು ಹೋಗ್ತಾರೆ ಅದು. ಅದೇನಾಯಿತು ಅಂದರೆ ಆ ಕಾಲಕ್ಕೆ ಏನು ಆಫೀಸ್ ಗೀಫೀಸ್ ಇರಲಿಲ್ಲ. ಒಂದು ಕಾರ್ಡಿನಲ್ಲಿ ಒಂದು ಕೈ ಬರಹದಲ್ಲಿ ಬರೆದು ಪರಮೇಶ್ವರ ಭಟ್ರ ಸೈನ್ ಹಾಕಿ ನೀವು MAಗೆ ಆಯ್ಕೆಯಾಗಿದ್ದೀರಿ, ಇಂಥ ದಿನ ಬರಬೇಕು ಅಂತ ಬಂತು. ನನ್ನ ಬದುಕಿನ ದೊಡ್ಡ ಶಾಕ್ ಇದು. ನಾನು ಕನ್ನಡ MAಗೆ ಹೋಗುವುದು ನನಗೆ ಕಲ್ಪನೆ ಇಲ್ಲದಿರುವುದು. ಇದು 68ರಲ್ಲಿ ಚಿನ್ನಪ್ಪ ಗೌಡ್ರೆ, ನಮ್ಮ ಪುತ್ತೂರು ಕಡೆ ಅಂತಲ್ಲ, ನಮ್ಮ ಇಡೀ ಸಮುದಾಯದಲ್ಲಿ ಕೂಡ ಕನ್ನಡ MA ಅಂದರೆ ಅದು ಪಂಡಿತರು ಒಂದು ಪಾಪ ಒಂದು 200-300 ರೂಪಾಯಿ ಸಿಗ್ತದೆ, ಇನ್ನು ಅದರಲ್ಲೇ ಒಂದು ಕಚ್ಚೆ ಹಾಕಿಕೊಂಡಿದ್ದು ಒಂದು ಪಂಡಿತರಾಗಿರೋದು MA ಮಾಡಿದೆ. ಹಾಗಾಗಿ ಎಲ್ಲರೂ ಕೂಡ ಕೇಳಿದ್ದವರು, MAಗೆ ಯಾರೋ ಎಂತ ಹೋಗ್ತದೆ ಸುಮ್ಮನೆ ಆಗಿಲ್ಲ. ತಂದೆಗೆ ತೊಂದರೆ ಇಲ್ಲ, ಮಗ ಏನೋ ಸಾಹಿತ್ಯದಲ್ಲಿ ಆಸಕ್ತಿ ಹೋಗ್ಬೋದು ಅಂತ ಇತ್ತು. ನನಗೇನಾಗಿದೆ, ಏನಿಲ್ಲ, ಈಗ ಆಯ್ಕೆಗಳಿಲ್ಲ, ಈಗ MScಗೂ ಸಿಕ್ಕುವುದಿಲ್ಲ, ಇದಾದರೂ ಆಗ್ಬೋದು ಅಂತಂದರೆ ಕೊನೆಗೆ ತಂದೆ ಮತ್ತೆ ಅವರ ದೇವರ ಬಳಿಗೆ ಹೋದರು. ಯಾರು? ಕಾರಂತರ ಬಳಿಗೆ. ಅವರಿಗೆ ಹೋಗಿ ಕೇಳಿದ್ರಂತೆ, ನಮ್ಮ ಹುಡುಗನಿಗೆ MSc ಮಾಡಬೇಕಂತ ಭಾಳ ಆಸೆ ಇದೆ, ಸೀಟ್ ಸಿಕ್ಕಲಿಲ್ಲ, ಅವನಿಗೆ ಕನ್ನಡ MAಗೆ ಸಿಕ್ಕಿದೆ ಅಂತ, ಏನು ಮಾಡೋದು? ಅವನು MA ಮಾಡಿ ಕನ್ನಡ ಮಾಡಿ ಸಾಹಿತ್ಯ ಆಗ್ತಾನೆ ಇಲ್ವೋ ಗೊತ್ತಿಲ್ಲ, ಒಳ್ಳೆ ಸಂಸ್ಕಾರ ಅದು ಬರ್ತದೆ, ಕಳಿಸಿ ಅವನಿಗೆ ಅಂತ ಹೇಳಿದ್ರಂತೆ. ಹಾಗೆ ಕಾರಂತರ ಒಂದು ಮಾತಿನಿಂದ ಅಪ್ಪ ನನ್ನನ್ನು MAಗೆ ಹಾಕಿದ್ದು. ಅದು ನನಗೇನಾಗ್ತದೆ, ಇದೊಂದು ಹೇಗೆ ಬದುಕಿನ ತಿರುವು ಹೇಳ್ತಾ ಇಲ್ಲ ನೀವು, ಆ ಥರ ನನಗೆ ಇಲ್ಲದ್ರೆ ನಾನು ನಿಜವಾಗಿ ಆದರೆ ನಾನು ಒಂದೋ ಪ್ರೈವೇಟಾಗಿ MSc ಮಾಡಿ ಕಾಲೇಜಿನಲ್ಲಿ ಸೈನ್ಸ್ ಲೆಕ್ಚರ್ ಆಗ್ಬೋದಾಗಿತ್ತು, ಅದು ಗೊತ್ತಿಲ್ಲ ನನಗೆ. ಆದರೆ ಇದು ತೀರಾ ಆಕಸ್ಮಿಕವಾಗಿ ನಾನು MA ಮಾಡಲಿಕ್ಕೆ ಬಂದೆ. ಸೈಂಟ್ ಎಲಿಸಬೆತ್ಸ್ ಕಾಲೇಜಿನಲ್ಲಿ ಎರಡು ಕೋಣೆ ಇತ್ತು. ಒಂದು ಕೋಣೆಯಲ್ಲಿ ಪರಮೇಶ್ವರ ಭಟ್ರು ಅವರ ಒಂದು ಕಪಾಟಿನ ಲೈಬ್ರರಿ, ಒಂದು ಕ್ಲಾರ್ಕ್ ಕೂತ್ಕೊಳ್ತಾ ಇದ್ದು, ಇನ್ನೊಂದು ಮೇಗಡೆಯ ಒಂದು ಹಾಲ್ನಲ್ಲಿ MAಗೆ ಅಂತ. ನಾನು ಹೋಗಿ ಕೂತ್ಕೊಂಡೆ. ಅವ್ರು ಬಹಳ ಪ್ರೀತಿಯಿಂದ, ನಾನು ಈಗಲೂ ನನಗೆ ಕಾಣಿಸದೆ ಕ್ಲೋಸ್ ಕಾಲರ್ಡ್ ಕೋಟು ಆ ಕಾಲಕ್ಕೆ ಅವ್ರದ್ದು, ಒಂದು ನೇರಳೆ ಬಣ್ಣದ್ದು, ಬಿಳಿ ತಲೆ, ಕೂತ್ಕೊಳ್ಳಿಕ್ಕೆ ಹೇಳಿದರು. ಅಡ್ಮಿಷನ್ ಇಂಥ ದಿನ ಸೇರ್ಲಿಕ್ಕೆ ಹೇಳಿದರು. ಸೇರಿದೆವು ನಾವು, 16 ಜನ ನಾವು ಇದ್ದೆವು. ಅವರು ಮತ್ತೊಬ್ಬರು ಲೆಕ್ಚರ್ ಇದ್ದರು ಆಗ, ರಾಮೇಗೌಡರು ಅಂತ, ಈಗ ರಾಘವ್ ಅಂತ ಅವರ ಹೆಸರು, ಅವರೊಂದರು. ಹಾಗೆ ಅಲ್ಲಿ ನಮ್ಮದು MA ಆಯಿತು. ಸುಮಾರು ಏಪ್ರಿಲ್ ಆದ ಹೊತ್ತಿಗೆ ರಾಮೇಗೌಡರು ಇಲ್ಲಿಯ ಮಳೆ ಇಲ್ಲ ಬೇಡ ಅಂತ ಹೋದರು. ಅಲ್ಲಿಗೆ HA Lakkappa ಗೌಡರು, ನೀವು ಕಳೆದ ಇತ್ತೀಚೆಗೆ ತೀರಿ ಹೋದ್ರು ನೋಡಿ, ಅವರು ಬಂದರು. ಹಾಗೆ ಮೊದಲನೇ ವರ್ಷ ಆಯಿತು. ನನಗೇನಾಯಿತು ಅಂದರೆ, ಅಲ್ಲಿಯ ಪಾಠಪಟ್ಟಿ ನೋಡಿದರೆ, ನಾವೆಲ್ಲ ಈ BScಯಲ್ಲೆಲ್ಲ ಅದು ಓದಿ, ಉದಾಹರಣೆಗೆ ನಮಗೆ ಮೊದಲನೇ ವರ್ಷ ಪಂಪ ಭಾರತ ಮತ್ತು ಆದಿಪುರಾಣ.
ಅದನ್ನು ಪಂಪ ಭಾರತವನ್ನು ರಾಮೇಗೌಡರು ಲಕ್ಕಪ್ಪಗೌಡರು ಮಾಡಿದರು, ಆದಿಪುರಾಣ ಪರಮೇಶ್ವರ ಭಟ್ರು ಮಾಡಿದರು. ಆಮೇಲೆ ನಮಗೆ ಈ ಛಂದಸ್ಸು, ಗ್ರಂಥ ಸಂಪಾದನೆ ಮತ್ತು ವ್ಯಾಕರಣ, ಕೇಶಿನ ಶಬ್ದವಾಣಿ ದರ್ಪಣ ಟೆಕ್ಸ್ಟ್ ಇತ್ತು ಆಗ ನಮಗೆ. ಯಾಕೆ ನಾವೆಲ್ಲ ಈ ಸೆಕೆಂಡ್ ಲ್ಯಾಂಗ್ವೇಜ್ನವರು ಅಂಥೇಳಿ ಅವರು BA ಅವರಿಗೆ ಮಾಡುವುದು 2-3 ಪೇಪರ್ ನಮಗಿತ್ತು. ಬಟ್ ನಾನೇನು ಮಾಡಿದೆ, ಅದೆಲ್ಲವನ್ನು ಸ್ವಲ್ಪ ಸ್ವಾಭ್ಯಾಸ ಮತ್ತು ಲೈಬ್ರರಿಯಲ್ಲಿ ಓದಿ ಈ ಥರದ್ದು ಮಾಡಿ, ನಾನಲ್ಲಿ ಹೇಳೋದು ತುಂಬ ಇದೆ, ಬೇರೆ ಕಡೆ ಬರೆದಿದ್ದೇನೆ. ಪರಮೇಶ್ವರ ಭಟ್ರ ಕಾಲ ಬಹುಶಃ ನಮ್ಮ ಮಂಗಳೂರಿನಲ್ಲಿ ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಹೇಳ್ಬೋದು. ಸಾಹಿತಿಗಳನ್ನು ಕರೆಸುವುದು, ಅವರಿಂದ ಉಪನ್ಯಾಸ ಕೊಡಿಸುವುದು, ಸನ್ಮಾನ ಮಾಡಿಸುವುದು, ಕವಿಗೋಷ್ಠಿ ಮಾಡಿಸುವಂಥದ್ದು, ಆಮೇಲೆ ಈ ಥರದ ಬೇರೆ ಬೇರೆ ರೀತಿಯ ಯಕ್ಷಗಾನದ ತಾಳಮದ್ದಳೆ, ಯಕ್ಷಗಾನ ಸ್ಪರ್ಧೆ, ಇವುಗಳಿಂದ ನನಗೇನಾಗ್ತದೆ ಅಂದರೆ ನನ್ನ ಒಂದು ಅಭಿರುಚಿಗಳನ್ನು ಒಂದು ವೇಳೆ ನಾನು ಮಾನಸಗಂಗೋತ್ರಿಯಲ್ಲಿಯೋ ಅಥವಾ ಬೆಂಗಳೂರು ಸಿಟಿಯಲ್ಲಿ MA ಮಾಡಿದರೆ ನನ್ನ ಈ ಬದುಕು ಈ ಥರ ಆಗ್ತಾ ಇರಲಿಲ್ಲ. ಒಂದು ರೀತಿ ನೀವು ಹೇಳಿದ್ದು ಭಾಳ ಸರಿ. ಯಾಕಂದರೆ ನನಗೆ ಪುಂಚದ ಸ್ಟ್ರಕ್ಚರಲ್ಲಿ ಹೇಳುವುದಾದರೆ ಇಲ್ಲ ಅನ್ನುವುದು ಯಾವುದು ಅದೇ ನನ್ನ ಇದೆ ಅಂತಾಯಿತು. ಹಾಗೇನೇ ನಾನು ಪುತ್ತೂರಿನಲ್ಲಿ ಹೈಸ್ಕೂಲು ಮತ್ತು ಕಾಲೇಜಿನಲ್ಲಿ ಕೂಡ ನನಗೆ ಗೊತ್ತಿಲ್ಲದಿರುವುದು ನಾನು ಅದನ್ನು ಬಳಸಿಕೊಂಡೆ. ಇಲ್ಲಿ ಕೂಡ ಏನು ಅನುಕೂಲತೆಗಳಿಲ್ಲ. ಒಂದು ಪೋರ್ಟಿಕೋದ ಒಂದು ಕಟ್ಟಡದಲ್ಲಿ ನಮ್ಮ ಅಲ್ಲಿ 2 ಸಣ್ಣ ಕೋಣೆಗಳಲ್ಲಿ ನಮ್ಮ ಕ್ಲಾಸ್ ರೂಮ್ಗಳಿದ್ದು, ಅದ ಲೈಬ್ರರಿ ಒಂದು ಕಪಾಟು, ಮತ್ತು ಉಳಿದದ್ದು ಪರಮೇಶ್ವರ ಭಟ್ರ ಮನೆಯಿಂದ ಅವರು ತರ್ತಾ ಇದ್ದದ್ದು, ಅದು ಲೆಕ್ಕಪೋರ್ಡು ಕೊಡ್ತಾ ಇದ್ದದ್ದು. ಅಂದರೆ ಏನು ಇಲ್ಲದ ಕಡೆಗಳಲ್ಲಿ ನಾವು ಓದ್ತಾ ಈ ಚಟುವಟಿಕೆಗಳಿಂದಲೇ ನಾವು ಸಾಹಿತ್ಯದಲ್ಲಿ ಪ್ರೀತಿಯನ್ನು ಬೆಳೆಸ್ತಾ ಇದ್ದೆವು. ಬಹುಶಃ ಇದು ಒಂದು ನನಗೆ ಬದುಕಿನ ಭಾಳ ದೊಡ್ಡದು. ಅದರಿಂದಲೇ 2 ವರ್ಷ ನಾನು ವಿದ್ಯಾರ್ಥಿಯಾಗಿದ್ದದ್ದು. ಅಲ್ಲಿಯ ಕ್ಲಾಸ್ ಸೆಮಿನಾರ್ಗಳು, ನಾನು ಅವುಗಳ ಬಗ್ಗೆ ಮುಂದೆ ಹೇಳ್ತೇನೆ ನೀವು ಕೇಳಿದಾಗ. ನನಗೆ ಅಲ್ಲಿಯ ಕ್ಲಾಸ್ ಸೆಮಿನಾರ್ಗಳು ನಾನು ತುಳುವಿನ ಮೇಲೆ ಆಸಕ್ತಿ ಆಡಲಿಕ್ಕೆ ಕಾರಣ ಆದದ್ದು, ಇವನ್ನ ನಾನು ಆಮೇಲೆ ಪ್ರಸ್ತಾವ ಮಾಡ್ತೇನೆ. ಹೀಗೆ ನನಗೆ ಆ 2 ವರ್ಷ ನನಗೆ ಒಂದು ಪ್ರಯೋಗಶಾಲೆ. ಅದು ಪ್ರಯೋಗಶಾಲೆ ಅಂದರೆ ಅಲ್ಲಿ ನಾವು ಮಾಡದಿರುವ ಕೆಲಸ ಇಲ್ಲ. ಯಾವುದು ಮನೆ ಮನೆಗೆ ಸರಸ್ವತಿ ಇರ್ಬೋದು, ಆಮೇಲೆ ಈ ಕಾಂಗ್ರೆಸ್ ವಸ್ತು ಪ್ರದರ್ಶನದಲ್ಲಿ ನಾವು ಅಂತರ್ ಕಾಲೇಜು ವಿದ್ಯಾರ್ಥಿಗಳಿಗೆ ಯಕ್ಷಗಾನ ಬಯಲಾಟ ಪ್ರದರ್ಶನ ಕೂರಿಯ ವಿಠಲ ಶಾಸ್ತ್ರಿಗಳ ನಿರ್ದೇಶನದಲ್ಲಿ ಮಾಡಿದ್ದಿರ್ಬೋದು. ಬೇಂದ್ರೆ ಅಡಿಗರಿಂದ ಕಾರಂತರಿಂದ ಹಿಡಿದು ಅನೇಕ ಸಾಹಿತಿಗಳನ್ನ ಕರೆಸಿ ಉಪನ್ಯಾಸ ಕೊಡಿಸಿದ್ದಿರ್ಬೋದು. ಆ ಕಾಲಕ್ಕೆ ನಮ್ಮ ಈ ಉಳಿದ ಡಿಪಾರ್ಟ್ಮೆಂಟಿನ ಸ್ಟೂಡೆಂಟ್ಸ್ ಒಂದು ತಮಾಷೆ ಮಾಡೋದಿತ್ತು, ನಿಮ್ಮ ಕನ್ನಡ MA ಅವರು ಏನು ಮಾಡ್ತಾರೆ ಅಂದರೆ ಹಂಪನಕಟ್ಟ ಬಸ್ ಸ್ಟ್ಯಾಂಡ್ನಲ್ಲಿ ಬೆಳಿಗ್ಗೆ ಹೋಗಿ ಕೂತ್ಕೊಳ್ತಾರೆ 5 ಗಂಟೆಗೆ, ಯಾಕೆಂದರೆ ಆ ರಾತ್ರಿ ಬಸ್ಸಲ್ಲಿ ಯಾರೇ ಬಂದು ಎಳ್ಕೊಂಡು ಹೋಗಿ ಅವರಿಂದ ಭಾಷಣ ಮಾಡಿಸ್ತಾರೆ ಅಂತ ಒಂದು ಜೋಕ್ ಇತ್ತು ಆ ಥರ. ಆ ಥರ ಅಲ್ಲಿ ಬರೇ ಪುಸ್ತಕಗಳಿಂದ ಜ್ಞಾನ ತಿಳಿಯೋಲ್ಲ, ನಾವು ಈ ಥರ ಕವಿಗಳು, ಸಾಹಿತಿಗಳು, ವಿದ್ವಾಂಸರು ಇವರ ಮಾತುಗಳನ್ನು ಕೇಳಿಕೊಂಡೇ ನಾವು ಅನೇಕ ಅನುಭವದಿಂದ ಕಲ್ತಿರುವಂಥ ಒಂದು ದೊಡ್ಡ ಬದುಕು ಆ 2 ವರ್ಷದ್ದು.
ಕಲಿಯುವುದು ಮತ್ತು ಕಲಿಸುವುದು ಅಂತ ನೀವು ಈಗ ಸ್ವಾಧ್ಯಾಯದಿಂದ, ಸ್ವಪ್ರಯತ್ನದಿಂದ, ಹೆಚ್ಚು ಸಾಹಿತ್ಯದ ಹಿನ್ನೆಲೆ ಇಲ್ಲದೆ ಬಂದರೂ ಕೂಡ ಪಂಪನ ಕಾವ್ಯಗಳನ್ನು, ವ್ಯಾಕರಣ, ಭಾಷಾ ವಿಜ್ಞಾನ, ಛಂದಸ್ಸು, ತರಗತಿಯ ಒಳಗಿನ ಪಾಠ ಒಂದು ಮತ್ತು ಸ್ವಂತ ಅಭ್ಯಾಸದಿಂದ ಒಂದು ಧೈರ್ಯ ಮಾಡಿ ಕಷ್ಟಪಟ್ಟು ಶ್ರಮವಹಿಸಿ ಓದಿ ನೀವು MAಯಲ್ಲಿ ರ್ಯಾಂಕ್ ವಿಜೇತರು, ನೀವು ರ್ಯಾಂಕ್ ಪಡೆದು ಉತ್ತೀರ್ಣರಾದವರು. ಈಗ ಕೆಲವರಿಗೆ ಈ ಕಲಿಯುವುದು ಮತ್ತು ಕಲಿಸುವುದು ಅದು ಬೇರೆ ಬೇರೆ, ಕಲಿಕೆ ಬೇರೆ, ಕಲಿಸುವುದು ಬೇರೆ. ಈ ಕಲಿಕೆ ಮತ್ತು ಕಲಿಸುವುದನ್ನು ನೀವು ಅದನ್ನು ಕಲಿತದ್ದು ಕಲಿಸಿದ್ದು ಅದೊಂದು ಪುಸ್ತಕವೇ ನೀವು ಬರೆದಿದ್ದೀರಿ. ಈ ಎರಡನ್ನು ಪ್ರತ್ಯೇಕ ಮಾಡಲಿಕ್ಕೆ ನಿಮಗೆ ಆಗಲೇ ಇಲ್ಲ. ಕಲಿಯುವುದು ಮತ್ತು ಕಲಿಸುವುದು ಇದು ನಿರಂತರವಾಗಿ ಅದನ್ನು ಜೊತೆ ಜೊತೆಗೆ ಮಾಡ್ತಾ ಬಂದವರು ನೀವು. ಆಮೇಲೆ MA ಆದ ಮೇಲೆ ಅಲ್ಲೇ ಉಪನ್ಯಾಸಕ್ಕೆ ಸೇರಿದಿರಿ. ಸುಮಾರು 34 ವರ್ಷ ಶಿಕ್ಷಣ ರಂಗದಲ್ಲಿ, ಆಡಳಿತದ ಅವಧಿಯನ್ನು ಬಿಟ್ಟರೆ ಸುಮಾರು ಒಂದು 30 ವರ್ಷ ನೀವು ಬೋಧನೆಯನ್ನು ಮಾಡಿದವರು. ಬೋಧನೆ ಮಾಡುವಾಗಲೂ ಕೂಡ ಕಲಿಯುವುದನ್ನು ನಿರಂತರವಾಗಿ ನೀವು ಮಾಡ್ತಾ ಬಂದಿರಿ. ನಿಮ್ಮ ಹಳೆಯ ವಿದ್ಯಾರ್ಥಿಗಳು ಹೇಳುವ ಪ್ರಕಾರ ಮತ್ತು ನೀವು ಒಂದು ಕಡೆ ಹೇಳುವ ಪ್ರಕಾರ, ನೀವು ತರಗತಿಗಳಿಗೆ ಹೋಗುವಾಗ ಪುಸ್ತಕದ ರಾಶಿಗಳನ್ನೇ ಹೊತ್ತುಕೊಂಡು ಹೋಗ್ತಾ ಇದ್ದೀರಂತೆ. ಛಂದಸ್ಸು ಪಾಠ ಮಾಡುವಾಗ, ಭಾಷಾ ವಿಜ್ಞಾನ ಪಾಠ ಮಾಡುವಾಗೆಲ್ಲ, ಅಥವಾ ಸಾಹಿತ್ಯ ಶಾಸ್ತ್ರ ಪಾಠ ಮಾಡುವಾಗ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಪುಸ್ತಕಗಳನ್ನು, ಒಂದು ಅದು ನೀವು ಓದಿರುವ ಪುಸ್ತಕ, ಇನ್ನೊಂದು ಮಕ್ಕಳು ನೋಡಬೇಕು ಅಂತ ಪುಸ್ತಕಗಳನ್ನು ಏನೋ ಉದ್ದೇಶಕ್ಕೆ ಬಹುಶಃ ತಗೊಂಡಿರಬಹುದು. ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ಅದೇ ವಿದ್ಯಾರ್ಥಿಗಳು ಹೇಳಿದ್ರಂತಾರೆ, ನಿಮಗೇನು ಉಡುಗೊರೆ ಕೊಡುವುದು ಅಂತ ಹೇಳುವಾಗ ಒಂದು ಕೈಗಾಡಿ ಕೊಡುವ ನಿಮಗೆ ಪುಸ್ತಕ ತಗೊಂಡು ಬರಲಿಕ್ಕೆ ತರಗತಿಗೆ ಅಂತ ಆ ಥರ ಹೇಳಿದ್ದಾರೆ.
ಹೌದು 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 ಹೌದು
ಹಾಗಾಗಿ ಮುಂದೆ ಬಹುಶಃ ನೀವು ವಿದ್ಯಾರ್ಥಿಯ ದಿನಗಳಲ್ಲಿ ಒಂದು ಕಲಿಯುವುದನ್ನು ಹೇಗೆ ಒಂದು ವ್ರತದ ಹಾಗೆ ಮಾಡಿದರೋ, ಕಲಿಸುವ ಸಂದರ್ಭದಲ್ಲಿಯೂ ಕೂಡ ಈ ಕಲಿಕೆಯನ್ನು ಅಷ್ಟೇ ನಿಷ್ಠೆಯಿಂದ ನೀವು ಮುಂದುವರಿಸಿಕೊಂಡು ಬಂದ್ರಿ. ಹಾಗಾಗಿ ಈ ಬೋಧನೆ ಎನ್ನುವುದು ನಿಮ್ಮ ಅಧ್ಯಾಪನ ವೃತ್ತಿಯಲ್ಲಿ ನೀವು ಈ ಕಲಿಕೆ ಮತ್ತು ಕಲಿಸುವುದು ಇದೆರಡನ್ನು ಹೇಗೆ ಮುಂದುವರಿಸಿಕೊಂಡು ಬಂದ್ರಿ ಅಂತ.
ಹೌದು ಚಿನ್ನಪ್ಪ, ನನಗೇನಾಗಿದೆ ಈಗ ಅಧ್ಯಾಪನ ಅದು ಕೂಡ ನೋಡಿ, ಯಾವುದೇ ಒಂದು ಹಿನ್ನೆಲೆ ಇಲ್ಲದ ನಾನು ಒಂದು ವಿಶ್ವವಿದ್ಯಾಲಯದಲ್ಲಿ ಒಬ್ಬ ಉಪನ್ಯಾಸಕನಾದೆ ಅನ್ನೋದು ಈಗಲೂ ಒಂದು ಅಚ್ಚರಿ. ಅದು ನಾನು ಅದೇ ಎರಡನೇ ಭಾಷೆಯಾಗಿ ಬಂದವನು. MAಯಲ್ಲಿ ನಾನು ಮೊದಲನೇ ಸ್ಥಾನ ಮಂಗಳೂರು ಕೇಂದ್ರಕ್ಕೆ ಪಡೆದೆ. ಇರಲಿಲ್ಲ, ಯಾಕಂದರೆ ನಾನು ಒಂಥರ ಹಳ್ಳಿಯಿಂದ ಬಂದವನು. ಆದರೆ ಪ್ರೊಫೆಸರ್ ಜವರೇಗೌಡರು ಆಗ ಕುಲಪತಿಗಳಾದರು ಮತ್ತು ಡಾಕ್ಟರ್ ಹಾಮಾನಾಯಕರು ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥರು ನಿರ್ದೇಶಕರಾಗಿದ್ದರು. ಅವರು ನನ್ನನ್ನು ಬರಹೇಳಿ ನಾನು ಹೋಗಿ ಅವರ ಮನೆಗೆ ಹೋಗಿ ಎಲ್ಲಿ ಎಲ್ಲ ಜಯಲಕ್ಷ್ಮೀಪುರಂನಲ್ಲಿ ಒಂದು ಕಾಗದದ ಹಾಳೆ ಕೊಟ್ಟು ಅವರು ಈ ಥರ ಬರೀರಿ ಅಂತ ಹೇಳಿ ಡಿಕ್ಟೇಷನ್ ಮಾಡಿ ನಾನು ನನ್ನ ಅಂಕಪಟ್ಟಿ ಕೊಟ್ಟು ಅವರ ಹತ್ರ ಕೊಟ್ಟು ಅವರು ನನಗೆ ಒಂದು ತಾತ್ಕಾಲಿಕ ನೇಮಕಾತಿ 70ನೇ ಇಸವಿಯಲ್ಲಿ ಕೊಟ್ಟದ್ದು. ಆಮೇಲೆ 71ರಲ್ಲಿ ನಾನು ಕಾಯಂ ಉಪನ್ಯಾಸಕನಾದ. ಅದು ಬೇರೆ. ನನಗೆ ಇದೊಂದು ರೀತಿಯಲ್ಲಿ ಕನಸು ಕೂಡ ಹೌದು, ಆದರೆ ಇದೊಂದು ಸವಾಲು ಕೂಡ ಹೌದು. ಒಂದು ವಿಶ್ವವಿದ್ಯಾಲಯದ ಒಬ್ಬ ಅಧ್ಯಾಪಕ, ಈಗ ನೀವು ಪ್ರೊಫೆಸರ್ ಗೀಪಸ್ ಹೇಳುವುದೆಲ್ಲ ದೊಡ್ಡ ಮುಖ್ಯನೇ. ನಮಗೆ ಆ ಕಾಲಕ್ಕೆ ಲೆಕ್ಚರ್ ಆಗುವುದು ಅಂದರೆ ಒಂದು ವೈಸ್ ಚಾನ್ಸಲರಿಂದ ದೊಡ್ಡದು, ಯೂನಿವರ್ಸಿಟಿ ಲೆಕ್ಚರ್ ಆಗುವುದು ಅಂದರೆ ಅದಕ್ಕಿಂತ ದೊಡ್ಡ ವಿಷಯ ಏನಿಲ್ಲ ಅಂತ.
ಆಗ ಪರಮೇಶ್ವರ ಭಟ್ರು, ಲಕ್ಕಪ್ಪ ಗೌಡರು, ಚಂದ್ರಶೇಖರ ಐತಾಳರು, ನಾನು 4 ಜನ ಇದ್ದದ್ದು. 1980ರವರೆಗೆ ಮೈಸೂರು ಸಿಲೆಬಸ್. ಆರಂಭ ವರ್ಷವೇ ಹೇಳಿದರು, ಇವರೇ ನೀವು ಆದಿಪುರಾಣ ಒಂದು ಅರ್ಧ ಭಾಗ ತೋಳ್ಳಿ, ಪಂಪ ಭಾರತ ಇಷ್ಟು ತೋಳ್ಳಿ, ಛಂದಸ್ಸು ತೋಳ್ಳಿ. ಏನಾಗಿದೆ, ನಾನು ಓದಿರೋದು ಬೇರೆ, ಆದರೆ ನಾನು ಪಾಠ ಮಾಡಲಿಕ್ಕೆ ಸಾಕಾಗುವುದಿಲ್ಲ. ನನ್ನ ಸಂಕಷ್ಟ ಏನಂದರೆ, ನನ್ನ ಜೂನಿಯರ್ ಆದ ವಿದ್ಯಾರ್ಥಿಗಳಿಗೆ ನಾನು ಉಪನ್ಯಾಸಕನಿಗೆ ಪಾಠ ಮಾಡಬೇಕಾಗಿ ಬಂತು. ಹಿಂದಿನ ವರ್ಷ ಅವರ ಜೊತೆಗೆ ತಮಾಷೆ ಎಲ್ಲ ಮಾತಾಡ್ತಾ ಆಟ ಆಡ್ತಾ ಇದ್ದ ನಾನು ಅದು ಕೂಡ ಏನಾಗಿದೆ, ಪಂಪನ ಕಾವ್ಯ ಪಾಠ ಮಾಡುವಾಗ ಶಬ್ದಾರ್ಥ ಅಷ್ಟೇ ಅಲ್ಲ, ಅದರ ವಿವರಣೆಗಳು ಕೊಡಬೇಕು ಇದು. ಹಾಗಾಗಿ ನಾನು ಪ್ರತಿದಿನ ರಾತ್ರಿ 2 ಗಂಟೆವರೆಗೆ ಓದಿ ಮರುದಿನಕ್ಕೆ ಸಿದ್ಧತೆ ಮಾಡಿಕೊಂಡು, ಈಗ ನಾನು ಹೇಳ್ತಾ ಇರೋದು ಸಾಹಿತ್ಯ ಚರಿತ್ರೆ ಅಂತ ಒಂದು ವಿಷಯ ಇತ್ತಾಗ ಎಲ್ಲ ಕವಿಗಳ ಬಗ್ಗೆ ಒಬ್ಬ ಬ್ರಹ್ಮಶಿವನೋ, ವೃತ್ತವಿಲಾಸನೋ, ಒಬ್ಬ ಚಾಮರಸನೋ, ಒಬ್ಬ ನಯಸೇನನೋ, ಆಂಡಯ್ಯನೋ ಎಲ್ಲರ ಬಗ್ಗೆ ಪಾಠ ಮಾಡಬೇಕು. ಆಗೇನಾಗ್ತದೆ, ನೀವು ಮುಗುಳಿ ಸಾಹಿತ್ಯ ಚರಿತ್ರೆ ಸಾಕಾಗೋದಿಲ್ಲ. ನಾನು ಒರಿಜಿನಲ್ ಪುಸ್ತಕ ತೊಗೊಂಡು ಆ ಕಾವ್ಯಗಳನ್ನು ಕ್ಲಾಸಿಗೆ ಕೊಂಡು ಹೋಗೋದು. ಅಲ್ಲಿಂದ ರಾಘವಾಂಕನ ಸೋಮನಾಥ ಚರಿತ್ರೆಯನ್ನು ಒಂದು ಕೆಲವು ಪದ್ಯ ಓದಬೇಕು. ಆಮೇಲೆ ಚಾಮಸರೆಯಿಂದ ಪ್ರಭುಲಿಂಗಲ್ಲಿ ಸ್ವಲ್ಪ ಓದಬೇಕು. ಆಗ ಟೆಸ್ಟ್. ವನಮಾಲ ಅಂತ ಅವಳು ಹೇಳಿದ್ಲು, ಇಲ್ಲ ಸರಿಗೆ ಒಂದು ಕೈಗಾಡಿ ಕೊಡಬೇಕು ತರ್ತಾರೆ ಅಂತ. ಯಾಕೆಂದರೆ ಯಾವುದೇ ಒಂದು ಸಣ್ಣ ಕವಿಯ ಬಗ್ಗೆ ಕೇಳಿ ನನಗೆ ಗೊತ್ತಿದೆ, ಸಣ್ಣ ಕವಿ ಯಾವುದಿರ್ಬೋದು, ಒಂದು ಚಿಕ್ಕ ಕವಿ ಇರ್ಬೋದು, ಯಾರೋ ಒಬ್ಬ ಕವಿ ಇದ್ದರೆ ನನಗೆ ಅವನ ಬಗ್ಗೆ ನಿಮಗೆ ಈಗ ಒಬ್ಬ ವಚನಕಾರನ ಬಗ್ಗೆ ಇರ್ಬೋದು, ಹೆಳವನಕಟ್ಟೆ ಗಿರಿಯಮ್ಮ ಒಂದು ವಚನಕಾರ ಗೊತ್ತಿರ್ತದೆ. ಅಂದರೆ ಏನಾಗಿದೆ, ಇದು ಸಾಹಿತ್ಯಯನ್ನು ಪಾಠ ಮಾಡಿದ ಎಲ್ಲ ಅಧ್ಯಾಪಕರಿಗೂ ನಿಮ್ಗೆ ಗೊತ್ತಿರ್ಬೋದು, ಒಂದು ದೊಡ್ಡ ಸೊತ್ತು ಅಂತ. ಆಮೇಲೆ ಇನ್ನೊಂದು ನನಗೆ ಆದ ಒಂದು 1973ಕ್ಕೆ ಮೈಸೂರು ವಿಶ್ವವಿದ್ಯಾಲಯದ ಸಿಲೆಬಸ್ ಬದಲಾವಣೆ ಮಾಡಿ ಅದರಲ್ಲಿ ಐಚ್ಛಿಕ ಶುರು ಮಾಡಿದಾಗ ಜಾನಪದ ಇತ್ತು. ಅದರಲ್ಲಿ ಮೊದಲನೇ ವರ್ಷದಲ್ಲಿ ಸಂಸ್ಕೃತಿಯ ಅಧ್ಯಯನ, ಎರಡನೇ ವರ್ಷದಲ್ಲಿ ಜಾನಪದ ತತ್ವ ವಿಧಾನಗಳು ಮತ್ತು ಕನ್ನಡ ಜನಪದ ಸಾಹಿತ್ಯ ಇತ್ತು. ಗುರುಗಳು ಹೇಳಿದರು, ಪರಮೇಶ್ವರ ಭಟ್ರು ಅವರೇ, ನೀವು ಯಂಗ್ಸ್ಟರ್ಸ್ ಓದ್ಕೊಂಡು ಪಾಠ ಮಾಡ್ಬೋದು ಅಂತ. ಸಂಸ್ಕೃತಿ ಅಧ್ಯಯನ ಅಂತ ನಾನು ಅದರ ಸಿಲೆಬಸ್ ನೋಡ್ತಾನೆ, ಅದು ಕಲ್ಚರ್ ಆ್ಯಂಥ್ರಪಾಲಜಿ. ನಾನು ಆವರೆಗೆ ಒಂದು ಕನ್ನಡ ಅಲ್ಲಿ ಎಲ್ಲಿ ಒಂದು ಲೇಖನ ಓದಿಲ್ಲ, ನನಗೆ ಏನು ಮಾಡೋದು ಗೊತ್ತಾಗಲಿಲ್ಲ. ಅಂದರೆ ನೀವು ಹೇಳಿದಿರಲ್ಲ, ಕೊನೆಗೆ ನಾನು ಇಲ್ಲಿ ಕೆನರಾ ಕಾಲೇಜಿ ರಾಘವೇಂದ್ರ ಪ್ರಭುಗಳು ಅವರಿಗೆ ಸ್ವಲ್ಪ ಅವರೊಂದು 3 ಪುಸ್ತಕ ಹೇಳಿದರು. ಅದು ಗೀತಾ ಬುಕ್ ಸಿಗ್ಬೋದು ಅಂತ, ಕ್ರೋಬರ್ನಿಂದ, ಹ್ಯಾಮಂಡ್ ಮತ್ತು BLC ಹಾಯರ 3. ಆ 3 ಪುಸ್ತಕ ಇವರಿಗೆ ದುಡ್ಡು ಕೊಟ್ಟು ಗೀತಾ ಬುಕ್ ತರಿಸಿ, ಇಷ್ಟಿಷ್ಟು ದಪ್ಪದ ಪುಸ್ತಕ, ಅದು ಇಂಗ್ಲೀಷಿನಲ್ಲಿದೆ. ನಾನು ಡಿಕ್ಷನರಿ ಇಟ್ಟುಕೊಂಡು ರಾತ್ರಿ ಇಡೀ ಓದಿ ಅದಕ್ಕೆ ಒಂದು ಟಿಪ್ಪಣಿ ಮಾಡೋದು, ಮರುದಿನ ಪಾಠ ಮಾಡೋದು. ಇದು ನನಗೆ ಜಾನಪದ, ನಾನು ಎಷ್ಟೋ ಮಂದಿ ನಿಮಗೂ ನನ್ನ ಜಾನಪದ ವಿದ್ವಾಂಸ ಹೇಳ್ತಾರೆ, ನಾನು ಸ್ವಲ್ಪ ತಮಾಷೆ ಮಾಡೋದು, ವಿದ್ವಾಂಸ ಹೌದು, ನಾನು ಜಾನಪದ ಓದಿಲ್ಲ ಅಂತ. MA ನಾನೇನು ಜಾನಪದ ಓದಿಲ್ಲ. ಆದರೆ ಇದು ಕೂಡ ಅನಿವಾರ್ಯವಾಗಿ ಏನಾಯಿತು, ಆಮೇಲೆ ನೋಡಿದೆ ಅಲ್ಲಿ ಫೋಕ್ಲೋರ್ನ ಬಗ್ಗೆ ಪುಸ್ತಕಗಳು ಕೆಲವು, ಈಗ ಫೋಕ್ಟೇಲ್ ಅಂತ ಚಿತ್ತಾಂಶ ಅನ್ನೋದು ಲೈಬ್ರರಿಯಲ್ಲಿತ್ತು. ಆಮೇಲೆ ಇನ್ನೂ ಕೆಲವು ಪುಸ್ತಕಗಳನ್ನೆಲ್ಲವನ್ನು ನಾನು ಓದಿದೆ. ಸೊ ಅದು ಓದಿಕೊಂಡು ಹಾಗೆ ಇಂಗ್ಲೀಷಿನಲ್ಲಿ ಓದಿ ಟಿಪ್ಪಣಿ ಮಾಡಿ ಕನ್ನಡದಲ್ಲಿ ಪಾಠ ಮಾಡುವುದನ್ನು ನಾನು ಕಲಿತದ್ದು 73, 74. ಅದು ನನಗೆ ಆಮೇಲೆ ಬಹಳ ಪ್ರಯೋಜನ ಆಯಿತು.
ಅಂದರೆ ಇಂಗ್ಲೀಷ್ ನಾನು ಮಾತಾಡಲಿಕ್ಕೆ ಕಲೀಲಿಲ್ಲ, ಆದರೆ ಇಂಗ್ಲೀಷ್ ಓದಲಿಕ್ಕೆ ನನಗೆ ವಿಮರ್ಶೆ ಆ ಕಾಲಕ್ಕೆ ನಾನು ಶುರು ಮಾಡಿದ್ದು ಭಾಳ ನಂತರ ಶುರು ಮಾಡಿದ್ದು ಓದಲಿಕ್ಕೆ. ಆದರೆ ನನಗೆ ಇಂಗ್ಲೀಷಿನಲ್ಲಿ ಓದಿ ಅದನ್ನು ಅರ್ಥ ಮಾಡಿಕೊಂಡು ಕನ್ನಡದಲ್ಲಿ ಎಮ್ಮೆಗೆ ಪಾಠ ಮಾಡಬೇಕು ಅಂತ ನಾನು ಕಲಿತದ್ದು ಸಂಸ್ಕೃತಿ ಅಧ್ಯಯನ ಮತ್ತು ಜಾನಪದ ಅಧ್ಯಯನವನ್ನು 73ರಿಂದ ಸುಮಾರು 78ರ ಅವಧಿ ಉಂಟಲ್ಲ, ಅದು ನನಗೆ ನನ್ನ ಇಡೀ ಬರೀ ಅಧ್ಯಾಪಕನಾಗಿ ಅಲ್ಲ, ಮುಂದೆ ನನ್ನ ಅಧ್ಯಯನಕ್ಕೆ ನನಗೆ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟದ್ದು. ಹಾಗೆಯೇ ಹೊಸ ವಿಷಯ ಮುಂದೆ ನಾನು ಸಾಹಿತ್ಯ ವಿಮರ್ಶೆ ನಾನು ಪಾಠ ಮಾಡಬೇಕಾಗಿ ಬಂತು. ನಾನು ಯಾವುದು ಮಂಗಳೂರು ಯೂನಿವರ್ಸಿಟಿ ಆದ ಮೇಲೆ ಆಗಲೂ ಏನಾಗಿದೆ ಅಂದರೆ ಇಂಗ್ಲೀಷ್ ಡಿಪಾರ್ಟ್ಮೆಂಟ್ ಆರಂಭ ಆದ ಕಾರಣ ಪುಸ್ತಕಗಳು ಸಿಗ್ತಾಯಿತ್ತು. ಹಾಗೆ ಮತ್ತೆ ಅಲ್ಲಿ ಪ್ರೊಫೆಸರ್ CN ರಾಮಚಂದ್ರನು ಪರಿಚಯ ಆದಮೇಲೆ ನಾನು ಸ್ವಲ್ಪ ಇತ್ತೀಚೆಗಿನ ಬೆಳವಣಿಗೆಗಳನ್ನು ಕೇಳಿ ಪುಸ್ತಕ ನೋಡಿ ಇಂಗ್ಲೀಷ್ ಪುಸ್ತಕಗಳನ್ನು ಓದಿ ಟಿಪ್ಪಣಿ ಮಾಡಿಕೊಂಡು, ಹಾಗಾಗಿ ಅರಿಸ್ಟಾಟಲ್ನಿಂದ ಹಿಡಿದು ಹೊರೇಸ್ ಲಾಂಜಿನಸ್ಸಿನಿಂದ ಹಿಡಿದು ಶೆಲ್ಲಿ, ಕೀಟ್ಸ್, ವರ್ಡ್ಸ್ವರ್ತಿನಿಂದ ಹಿಡಿದು ಮುಂದೆ T.S. Eliot, I. A. Richards, F.R. Leavis, ಇಲ್ಲಿಂದ ನಂತರದವರೆಗೆ ನಾವು ಮಾರ್ಕ್ಸ್ವಾದಿ ವಿಮರ್ಶೆ, ಸ್ತ್ರೀವಾದಿ ಇದೆಲ್ಲ ಇಂಗ್ಲೀಷ್ ಪುಸ್ತಕಗಳಲ್ಲೇ ನಾನು ಓದಿ ಈ ಥರದ ಒಂದು ಅಧ್ಯಾಪನ ಅಲ್ಲದೆ ಹೋದರೆ ನಾನು ಇದನ್ನು ಓದ್ತಲೇ ಇರಲಿಲ್ಲ. ನನಗೆ ಈಗ ನಮ್ಮ ಬೌದ್ಧಿಕತೆ ಅನ್ನೋದು ನಾವೆಲ್ಲ ಇದನ್ನು ಸುಮ್ಮನೆ ನಾನು ಬೌದ್ಧಿಕ ಅಂತ ಹೇಳಿಕೊಳ್ಳುವುದೆಲ್ಲ ಹೇಳಿಕೊಳ್ಬಾರ್ದು. ಅಧ್ಯಾಪಕನಾಗಿ ನಾವು ಚೂರು ಚೂರು ಓದಿ ಅದನ್ನು ಸಂಚಯ ಮಾಡಿದವುಗಳು ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸ್ತಾ ಹೋದವು. ಮತ್ತು ಅಧ್ಯಾಪನದಲ್ಲಿ ಇನ್ನೊಂದು, ಈಗ ನೀವೆಲ್ಲ ಇಷ್ಟು ವರ್ಷ ಅಧ್ಯಾಪನ ಮಾಡಿದವರು, ನಮಗೆ ಧೈರ್ಯ ಬರುವುದು ತರಗತಿ ಹೋಗಿ ಪಾಠ ಮಾಡಿದ ಮೇಲೆ. ನಾವು ಓದ್ತಾರೆ, ಎಲ್ಲ ಟಿಪ್ಪಣಿ ಮಾಡಿರ್ತಾರೆ, ಆದರೂ ಇದು ಸರಿ ಆಯ್ತಾ ಇಲ್ವ, ಹಾಗೆ ಒಂದು ಬಾರಿ ಕ್ಲಾಸಲ್ಲಿ ಹೋಗುವುದು, ಆಗ ವಿದ್ಯಾರ್ಥಿಗಳ ಒಂದು ಮುಖ ನೋಡೋದು, ಸೊ ಅವರದ್ದು ಸ್ವಲ್ಪ ತಲೆದೂಗಿದ್ರೆ ಸರಿ ಆಗಿರ್ಬೋದು, ಇನ್ನೊಂದು ಬಾರಿ ಹೋಗೋ ಸ್ವಲ್ಪ ಇನ್ನೂ ಸರಿ ಅದಕ್ಕೆ ಆ್ಯಡ್ ಮಾಡೋದು, ನಮಗೆ ಒಂದು ರೀತಿ ನಮ್ಮ ಪ್ರಯೋಗಶಾಲೆ ತರಗತಿ. ಹಾಗಾಗಿ ನಾನು ಹೇಳ್ತೇನೆ, ನಮ್ಮ ಇಡೀ ಬೌದ್ಧಿಕತೆ ಹಿಂದೆ ಪರೋಕ್ಷವಾಗಿ ನಮ್ಮ ವಿದ್ಯಾರ್ಥಿಗಳ ಕೊಡುಗೆ ಬಹಳ ದೊಡ್ಡದಿದೆ. ಇದು ನನ್ನ ಈ ಅಧ್ಯಾಪನಕ್ಕೆ ನೀವೇನು ಕಲಿಯುವುದು ಕಲಿಸುವುದು ಅನ್ನೋದುಂಟಲ್ಲ, ಇದು ಅದೇ ಥರ ಇನ್ನೊಂದು ಅಂಶ ಹೇಳಿಬಿಡ್ತೇನೆ ನಾನು. ಉದಾಹರಣೆಗೆ ಅದು ಮೈಸೂರು ಯೂನಿವರ್ಸಿಟಿ ಕಾಲಕ್ಕಿತ್ತು, ಮಂಗಳೂರಲ್ಲಿ ಈಗ ನಿಂತು ಹೋಗಿದೆ ಸೆಮಿನಾರ್ಗಳು, ಕ್ಲಾಸ್ ಸೆಮಿನಾರ್ಗಳು. ನಾನು ಅನೇಕ ಹೊಸ ಪುಸ್ತಕಗಳೆಲ್ಲ ನಾನು ಓದಲೇಬೇಕಾಗಿ ಬಂದದ್ದು ವಿದ್ಯಾರ್ಥಿಗಳು ಸೆಮಿನಾರ್ಗೆ ಪ್ರಬಂಧ ಆಯ್ಕೆ ಮಾಡಿಕೊಂಡಾಗ. ಯಾವುದೋ ಒಬ್ಬರು ಬೊಳ್ಳವಾರ ಮೊಹಮ್ಮದ್ ಕುಂಞಿಯೋ ಅಥವಾ ಕುಂ ವೀರಭದ್ರಪ್ಪನೋ, ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ ಅಥವಾ ಬೆಸಗಳ್ಳಿ ರಾಮಣ್ಣ, ಲಂಕೇಶ್, ಇವೆಲ್ಲ ಅನೇಕ ಟೆಕ್ಸ್ಟ್ ಬುಕ್ಕಲ್ಲಿ ಇರುವುದಿಲ್ಲ. ಸೆಮಿನಾರ್ ಒಂದು 30 ವಿದ್ಯಾರ್ಥಿಗಳು ಒಂದು 30 ಅಂದರೆ ನೀವು 30 ಪುಸ್ತಕ ಓದಬೇಕಲ್ಲ. ಸೊ ಇವೆಲ್ಲ ನಮಗೇನಾಯಿತು, ಅನಿವಾರ್ಯವಾಗಿ ಅವರ ಸೆಮಿನಾರ್ನಲ್ಲಿ ನೀವು ಅಧ್ಯಾಪಕರಾಗಿ ಮಾರ್ಗದರ್ಶಕರಾಗಿ ಇರಬೇಕಾದ ಕಾರಣ ಓದಬೇಕಾಯಿತು. ಹಾಗಾಗಿ ನನಗೇನು ಕಾಣ್ತದೆ, ಈಗ ನಾನು ನಿವೃತ್ತರಾದ ಮೇಲೆ ಸ್ವಲ್ಪ ಬಡವಾಗಿದ್ದೇನೆ. ಯಾಕೆಂದರೆ ಏನು ಅನಿವಾರ್ಯ ಓದಲಿಕ್ಕೆ ಏನಿಲ್ಲ. ನಾನು ಮೊನ್ನೆ ಹೇಳ್ತಾ ಇದ್ದೆ ಚಿನ್ನಪ್ಪರ ಹತ್ರ, ಅದನ್ನು ಯಾರೋ ಕೇಳಿದ್ರು, ನಾನೊಂದು ವೇಳೆ ಅಧ್ಯಾಪನ ಬಿಟ್ಟು ಬೇರೆ ಯಾವುದೇ ವೃತ್ತಿ ತಗೊಂಡಿದ್ರು ನಾನು ಏನಾಗ್ತಾ ಇದ್ದೆ, ಏನೂ ಆಗ್ತಾ ಇರಲಿಲ್ಲ. ನನ್ನ ತಿಳುವಳಿಕೆಯಲ್ಲಿ ಏನು ಇರ್ತಾ ಇರಲಿಲ್ಲ. ಯಾಕಂದರೆ ನಾನು ಓದುವ ಅಗತ್ಯ ಏನಿರಲಿಲ್ಲ. ನಾನು ಯಾವುದೋ ಒಂದು ವೃತ್ತಿ, ಯಾವುದೋ ವೃತ್ತಿಯ ಬಗ್ಗೆ ನಾನು ಯಾವುದು ಅದನ್ನು ಕಡಿಮೆ ಅಂತ ಹೇಳ್ತಾ ಇಲ್ಲ, ಅದರಲ್ಲಿ ತಜ್ಞತೆ. ಆದರೆ ನನ್ನ ತಿಳುವಳಿಕೆ ಈ ಥರ ಬೆಳೀತಲೇ ಇರಲಿಲ್ಲ. ಸೊ ಅಧ್ಯಾಪನವೇ ನನ್ನನ್ನು ಇಷ್ಟೆಲ್ಲ ಕಲಿಯುವಿಕೆ ಮತ್ತು ಕಲಿಸುವಿಕೆ ನನ್ನನ್ನು ಈ ರೀತಿಯಾಗಿ ಬಳಸಿರುವಂಥದ್ದು.
ಪ್ರಿಯ ಕೇಳುಗರೆ, Smriti Dhwani ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಬಿ.ಎ. ವಿವೇಕ್ ರೈ ಅವರ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ Smriti Dhwani. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಡಾಕ್ಟರ್ ಬಿ.ಎ. ವಿವೇಕ್ ರೈ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಕೆ ಚಿನ್ನಪ್ಪ ಗೌಡ.